ಬೆಂಗಳೂರಿನ ಸಿಎಂಎಚ್ ರಸ್ತೆ, ಇಂದಿರಾನಗರದಲ್ಲಿ ಲಯ ಡಯಾಗ್ನೊಸ್ಟಿಕ್ಸ್' ಸಮರ್ಥನೀಯ ಉನ್ನತ-ದರ್ಜೆಯ ಆರೋಗ್ಯ ಪರೀಕ್ಷಾ ಕೇಂದ್ರ ಉದ್ಘಾಟನೆ. ಇಂದು ಸಾರಿಗೆ ಮಂತ್ರಿ ಶ್ರೀ ರಾಮಲಿಂಗ ರೆಡ್ಡಿಯವರು ಲಯ ಡಯಾಗ್ನೊಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರವನ್ನು ಸಿಎಂಎಚ್ ರಸ್ತೆ, ಇಂದಿರಾನಗರ, ಬೆಂಗಳೂರಿನಲ್ಲಿ ಉದ್ಘಾಟಿಸಿದರು. ಈ ಅತ್ಯಾಧುನಿಕ ಸೌಲಭ್ಯವು ಉನ್ನತ ದರ್ಜೆಯ ಮತ್ತು ಸಮರ್ಥನೀಯ ಆರೋಗ್ಯ ಪರೀಕ್ಷಾ ಸೇವೆಗಳನ್ನು ಜನರಿಗೆ ಸುಲಭ, ಕಡಿಮೆ ದರದಲ್ಲಿ ಲಭ್ಯವಾಗಿಸುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ. ಎಮ್ಆರ್ಐ ತಪಾಸಣೆ 3111ರಿಂದ ಪ್ರಾರಂಭ, ಸಿಟಿ ತಪಾಸಣೆ 1211ರಿಂದ ಪ್ರಾರಂಭ, ಅಲ್ಟ್ರಾಸೌಂಡ್ ತಪಾಸಣೆ 911ರಿಂದ ಪ್ರಾರಂಭ. ಎಂಆರ್ಪಿ ಮೇಲಿನ 60% ರಿಯಾಯಿತಿ ಅನ್ವಯ. ಅತ್ಯಾಧುನಿಕ 16 ಚಾನೆಲ್ ಎಮ್ಆರ್ಐ ಮತ್ತು 40 ಸ್ಲೈಸ್ ಸಿಟಿ ಸ್ಕ್ಯಾನ್ಗಳು ಲಭ್ಯವಿದ್ದು, ಹೆಚ್ಚಿನ ವ್ಯಾಖ್ಯಾನ ಸಾಮರ್ಥ್ಯ ಹಾಗೂ ವೇಗದ ತಪಾಸಣಾ ಫಲಿತಾಂಶಗಳನ್ನು ನೀಡಲು ಸಹಾಯ ಮಾಡುತ್ತದೆ. ರಕ್ತ ಪರೀಕ್ಷೆಗಳಿಗೆ 50% ರಿಯಾಯಿತಿ. 999ರಿಂದ ಪ್ರಾರಂಭವಾಗುವ ಸಮಗ್ರ ಆರೋಗ್ಯ ಪ್ಯಾಕೇಜುಗಳು, ಆರೋಗ್ಯ ಯೋಜನೆಗಳು, ಆರೋಗ್ಯ ವಾಹಿನಿ ಮತ್ತು ಆರೋಗ್ಯ ಧಾರಾ ಸಂಪೂರ್ಣ ಆರೋಗ್ಯ ನಿರ್ವಹಣೆಗೆ ವಿನ್ಯಾಸಗೊಳಿಸಲಾಗಿದೆ. ಲಯ ಡಯಾಗ್ನೊಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರದಲ್ಲಿ ನಾವು ಪಾರದರ್ಶಕತೆ, ಸಮರ್ಥ ಬೆಲೆ ಮತ್ತು ವಿಶ್ವಾಸಾರ್ಹತೆ ನೀಡಲು ಪ್ರತಿಬದ್ಧರಾಗಿದ್ದೇವೆ. ನಮ್ಮ ಉದ್ದೇಶ ಸಾಧಾರಣವಾದ ಬುಕ್ಕಿಂಗ್ ಪ್ರಕ್ರಿಯೆ, ವೇಗದ ಹಾಗೂ ನಿಖರವಾದ ವರದಿ ವಿತರಣೆಯೊಂದಿಗೆ ಯಾವುದೇ ಮರಳು ವೆಚ್ಚವಿಲ್ಲದೆ ಅನುಭವವನ್ನು ಒದಗಿಸುವುದು. ಲಯ ಡಯಾಗ್ನೊಸ್ಟಿಕ್ಸ್ ಬಗ್ಗೆ: ಲಯ ಡಯಾಗ್ನೊಸ್ಟಿಕ್ಸ್ ಆರೋಗ್ಯ ಪರೀಕ್ಷಾ ಕೇಂದ್ರ ಸಮರ್ಥನೀಯ, ನಿಖರ ಮತ್ತು ಸುಲಭವಾಗಿ ಲಭ್ಯವಿರುವ ಆರೋಗ್ಯ ತಪಾಸಣೆ ಸೇವೆಗಳನ್ನು ಬೆಂಗಳೂರಿನಲ್ಲಿ ತೆರೆಯಲಾಗಿದೆ. ರೋಗಿಯ ಆರೈಕೆ ಮತ್ತು ಸಮುದಾಯದ ಹಿತಾಸಕ್ತಿ ನಮ್ಮ ಪ್ರಧಾನ ಉದ್ದೇಶವಾಗಿದ್ದು, ಉನ್ನತ ಮಟ್ಟದ ಆರೋಗ್ಯ ತಪಾಸಣೆ ಸೇವೆಗಳನ್ನು ಎಲ್ಲರಿಗೂ ಲಭ್ಯವಾಗಿಸಲು ಈ ಶಾಖೆ ತೆರೆದಿದ್ದೇವೆ ಎಂದು ಶ್ರೀ ವಂಶಿ ಸಂದೀಪ್, ಡೈರೆಕ್ಟರ್, ಲಯ ಹೆಲ್ತ್ಕೇರ್ ಪ್ರೈವೇಟ್ ಲಿಮಿಟೆಡ್ ಹೇಳಿದರು.
ನಮ್ಮ ವಂಶಿ ಭಾಳ ಹಳಬರು ನಮಗೆ. ಅವರು ವೈಜಾಕಲ್ಲೆಲ್ಲ ಕೂಡ ಈ ಥರದ ಒಂದು ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇದೆ. ಮತ್ತು ಈಗ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಇಲ್ಲಿ ಇಂದಿರಾನಗರ. ಮತ್ತು ಎಲ್ಲ ಫೆಸಿಲಿಟೀಸು ಇದೆ. ಮತ್ತು ಅಫೋರ್ಡಬಲ್ ರೇಟ್ಸ್. ಬೇರೆ ಕಡೆ 10-12 ಸಾವಿರ ಇರ್ತಕ್ಕಂಥದ್ದು ಇಲ್ಲಿ 3-4 ಸಾವಿರಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದು ಮಿಡ್ಲ್ ಕ್ಲಾಸು ಮತ್ತು ಪೂರ್ ಕ್ಲಾಸ್ಗೂ ಕೂಡ ಹೆಚ್ಚು ದುಬಾರಿ ವೆಚ್ಚ ಮಾಡಿ ಖರ್ಚು ಮಾಡಿ ಈ ಡಯಾಗ್ನೋಸ್ಟಿಕ್ ಮಾಡ್ಕೊಳ್ಳುವಂಥದ್ದು ಅವರಿಗೆ ತೊಂದರೆ ಆಗ್ತಿತ್ತು. ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಮಧ್ಯಮದವ್ರಿಗೂ ವಿಶೇಷವಾಗಿ ಅನುಕೂಲ ಆಗುತ್ತೆ. ಈ ಸಂದರ್ಭದಲ್ಲಿ ವಂಶಿ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ.
ಅದು ಎಲ್ಲರಿಗೂ ತುಂಬ thanks ಇವತ್ತು ಬಂದಿದ್ದಕ್ಕೆ. ಇವತ್ತು ಬಂದುಬಿಟ್ಟು ನಮ್ಮ ಮೇನ್ ಉದ್ದೇಶ ಬಂದುಬಿಟ್ಟು ನಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ ಇಂದಿರಾನಗರಲ್ಲಿದೆ. ನನ್ನ ಹೆಸರಲ್ಲಿ ಲಯ ಡಯಾಗ್ನೋಸ್ಟಿಕ್ಸ್ ಅನ್ನೋ ಹೆಸರಲ್ಲಿ. ನಮ್ಮದು ಮೇನ್ ಮೋಟಿವ್ ಬಂದುಬಿಟ್ಟು ತುಂಬ ಎಲ್ಲರಿಗೂ ಒಂದು ಅಫೋರ್ಡಬಲ್ ಪ್ರೈಸಿಂಗಲ್ಲಿ ಒಂದು ಸ್ಕ್ಯಾನ್ ಮಾಡಿಸ್ಬೇಕು ಎಲ್ಲ, and with best quality and with best ರಿಪೋರ್ಟಿಂಗಲ್ಲಿ ಎಲ್ಲರಿಗೂ ಎಲ್ಲ ಆಲ್ ಸೆಕ್ಷನ್ಸ್ ಆಫ್ the ಸೊಸೈಟಿಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಕಾರಣಕ್ಕೋಸ್ಕರ we have launched our center. ನಮ್ದು ಬಂದುಬಿಟ್ಟು ಇದು ನಮ್ಮದು ಏಯ್ತ್ ಸೆಂಟರ್. ಆಂಧ್ರ ಅಲ್ಲಿ ಒಂದು ಸಿಕ್ಸ್ ಸೆಂಟರ್ಸ್ ಇದೆ, ಬ್ಯಾಂಗ್ಳೂರಲ್ಲಿ ನಾವು ಒಂದು ಫಸ್ಟ್ ಸೆಂಟರು ಬೇಸಿಕ್ಲಿ. ಸೊ ಇದರಿಂದ ಸೊ ನಾವು ಅವರ್ ಇಂಟೆನ್ಷನ್ ಬಂದುಬಿಟ್ಟು we wanted to go full on and say we are at best service, giving at best price and best quality and best reporting. ಇದು ಬಂದ್ಬಿಟ್ಟು ನಮ್ಮ motive.
Dr. Gautam, representing on behalf of Laya Diagnostics. Today we relaunched Laya Diagnostics in Bangalore with a motive to provide affordable scanning for all the patients. Outside, all the MRIs are priced at 8,000 to 9,000 prices. But here, from today, we'll be starting MRIs at 3,100 rupees only, and CT brains and all for 1,200 rupees. So any patient or customer can directly walk into our diagnostic center and get their scans done, and we will try to give the best quality reports possible. Thank you.
Yeah, we would love to basically improve the kind of a quality on a regular basis. We do that on a regular basis, and we are basically coming into the market in this new model so that our patients and customers are benefited directly out of the any kind of healthcare requirements.